ಎಲ್ಲರ ತಂದೆಯೂ ಕೂಡ ವೈಟ್ ಕಾಲರ್ ಜಾಬ್ ಅಲ್ಲಿ ಇರ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ, ಎಲ್ಲರ ತಂದೆಯು ಕೃಷಿ ಮಾಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ರೆ what ever lakhs ಅಲ್ಲಿ ಅರ್ನ್ ಮಾಡ್ಲಿ, ಥೌಸಂಡ್ಸ್ ಅಲ್ಲಿ ಅರ್ನ್ ಮಾಡ್ಲಿ, ಅಥವಾ ಹಂಡ್ರೆಡ್ಸ್ ಅಲ್ಲೇ ಅರ್ನ್ ಮಾಡ್ಲಿ, ಅಪ್ಪ ಅಮ್ಮನಿಗೆ ಇರುವಂತಹ ಕನಸು ಒಂದೇ, ಮಕ್ಕಳನ್ನ ಈ ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ಬೆಳೆಸ್ಬೇಕು ಅಂತ. ಒಂದ್ ಸಣ್ಣ ಕಥೆಯನ್ನ ಹೇಳುತ್ತೇನೆ. ಒಂದೂರಲ್ಲಿ ಒಬ್ಬ ತಂದೆ ಮತ್ತು ಮಗಳಿರ್ತಾಳೆ. ಬಹಳ ಸಣ್ಣ ವಯಸ್ಸಿನಲ್ಲಿ ಆತ ಹೆಂಡತಿಯನ್ನ ಕಳ್ಕೊಳ್ತಾನೆ, ಆ ಮಗಳು ಅಮ್ಮನನ್ನ ಕಳ್ಕೊಂಡಿರ್ತಾಳೆ. ಅಪ್ಪನೇ ನೋಡ್ಕೊಳ್ತಾ ಇದ್ದ. ಟೆಂತ್ ಆಯ್ತು, ಕೈಯಲ್ಲಿ ಮೊಬೈಲ್ ಬಂತು, ಅಪ್ಪ ಸ್ವಲ್ಪ ದೂರ ಆಗ್ತಾರೆ. ಪಿ ಯು ಸಿ ಆಯ್ತು, ಹೊಸ ಆಂಡ್ರಾಯ್ಡ್ ಸೆಟ್ ಬಂತು ಮೂವತ್ ಸಾವಿರದ್ದು, ಅಪ್ಪ ಇನ್ನಷ್ಟು ದೂರ ಆಗ್ತಾನೆ. ಎಂಜಿನಿಯರಿಂಗ್ ಕಾಲೇಜಿಗೆ ಜಾಯಿನ್ ಮಾಡಿಸಿದ್ರು. ಈಗ ಅಪ್ಪ ಓಲ್ಡ್ ಫ್ಯಾಷನ್ ಇರುವಂತಹ ವ್ಯಕ್ತಿ ಅಂತ ಹೇಳಿ ಅನ್ನಿಸ್ಲಿಕ್ಕೆ ಆರಂಭ ಆಯ್ತಂತೆ. ಒಂದು ವರ್ಷ ಎಂಜಿನಿಯರಿಂಗ್ ಆಯ್ತು, ಅಪ್ಪ ಕಾಲೇಜಿಗೆ ಹೊರಟು ನಿಲ್ಬೇಕಾಗಿದ್ರೆ ಅಪ್ಪ ನೀನ್ ಬರಬೇಡ ಅಂತ ಹೇಳುವಂತಹದ್ದು. ಎರಡನೇ ವರ್ಷಕ್ಕೆ ಕಾಲಿಡ್ಬೇಕಾಗಿದ್ರೆ ಅಪ್ಪ ನನಗ್ ಲ್ಯಾಪ್ಟಾಪ್ ಬೇಕು ಅಂತ ಹೇಳ್ತಾಳೆ. ಅಪ್ಪ ನನ್ನಿಂದ ಈಗ ನನ್ಗೆ ಹಣ ಹೊಂದಿಸ್ಲಿಕ್ಕೆ ಸಾಧ್ಯ ಇಲ್ಲ, ಒಂದ್ ಎರಡು ತಿಂಗಳಾದ ನಂತರ ಕೊಡಿಸ್ತೇನೆ ಅಂತ ಹೇಳ್ತಾನೆ. ಸಿಟ್ಟು ಬರತ್ತೆ, ರೂಮಿಗೆ ಹೋಗ್ಕೊಂಡು ಬಾಗಿಲು ಹಾಕ್ತಾಳೆ. ಒಂದು ವಾರ ಇದೇ ತರ ಅಪ್ಪನ ಜೊತೆಯಲ್ಲಿ ಮುನಿಸು ಜಗಳ ಎಲ್ಲವೂ ಆಯ್ತು. ಎರಡನೇ ವಾರದಲ್ಲಿ ಅಪ್ಪ ನನಗ್ ಸ್ಕೂಟಿ ಬೇಕು ಅಂತ ಹೇಳ್ತಾಳೆ. ಒನ್ ಲ್ಯಾಕ್ ಎಲ್ಲಿಂದ ತರ್ಲಿಕ್ ಸಾಧ್ಯ, ಒಂದ್ ನಾಲ್ಕು ತಿಂಗಳ ಟೈಮ್ ಕೊಡು ಅಂತ ಹೇಳ್ತಾಳೆ. ಸಿಟ್ಟು ಬಂತು, ಮನೆ ಡೋರನ್ನ ಹಾಕೊಂಡು ರೂಮ್ ಒಳಗಡೆ ಕುತ್ಕೊಳ್ತಾಳೆ, ಮಾತಿಲ್ಲ ಕಥೆ ಇಲ್ಲ. ಮೂರನೇ ವಾರ ಬಂತು, ಅಪ್ಪ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ ಗೋವಾಕ್ಕೆ, ನನಗೆ ಹತ್ತು ಸಾವಿರ ಬೇಕು ಅಂತ ಹೇಳ್ತಾಳೆ. ನಿನಗೆ ನಾಳೆಗೆ ನನ್ಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಟ್ರಿಪ್ಪಿಗೆ ಮುಂದಿನ ವರ್ಷ ಹೋಗ್ತೀಯಾ ಅಂತ ಕೇಳ್ತಾಳೆ. ಮಗಳಿಗೆ ಸಿಟ್ಟು ಬಂತು. ಅಪ್ಪ ಮಗಳು ಮಾತನಾಡದೆ ಎರಡು ವರ್ಷ ಸಾಧಾರಣ ಆಗಿತ್ತು, ದೂರ ಹೋಗಿ ಅನೇಕ ವರ್ಷಗಳು ಕಳೆದಿತ್ತು. ಆ ದಿನ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಹೊತ್ತಿಗೆ ಅಪ್ಪ ಮಗಳ ರೂಮಿನ ಬಾಗಿಲನ್ನ ಬಡೀತಾರೆ. ಮಗಳಿಗೆ ಸಿಟ್ಟಿತ್ತು, ಮಗಳು ಡೋರ್ ಓಪನ್ ಮಾಡ್ಲಿಲ್ಲ. ಅಪ್ಪ ಬಡೀತಾರೆ ಬಡೀತಾರೆ ಬಡೀತಾರೆ. ಮಗಳಿಗೆ ಅಪ್ಪನ ಮೇಲೆ ಸಿಟ್ಟಿತ್ತು, ದುಡ್ಡು ಕೊಡ್ಲಿಲ್ಲ ಅಂತ ಹೇಳ್ಕೊಂಡು ಅವಳಿಗೆ ಜಾಲಿ ಎಂಜಾಯ್ ಮಾಡ್ಬೇಕಾಗಿತ್ತು, ಬಾಗಿಲನ್ನ ತೆರೀಲೇ ಇಲ್ಲ. ಅಪ್ಪ ಬಾಗಿಲನ್ನ ತಟ್ಟುವುದು ನಿಲ್ಲಿಸ್ತಾರೆ, ಬರ್ತಾರೆ, ಏನೋ ಒಂದ್ ಬರೀತಾರೆ, ಸೋಫಾದ ಮೇಲೆ ಮಲಗ್ತಾರೆ. ಮರುದಿವ್ಸ ಬೆಳಗ್ಗೆ ಯಾವಾಗ್ಲೂ ಅಪ್ಪ ಕರೀತಾ ಇದ್ರಾಯ್ತು. ಮಾರನೇ ದಿವ್ಸ ಬೆಳಗ್ಗೆ ಎದ್ದು ನೋಡ್ಬೇಕಾಗಿದ್ರೆ ಗಂಟೆ ಹತ್ತಾಗಿತ್ತು. ಅಪ್ಪನ ಮೇಲೆ ಸಿಟ್ಟು ಬರತ್ತೆ. ಎಂಟು ಗಂಟೆ ಕಾಲೇಜ್ ಸ್ಟಾರ್ಟ್, ಹತ್ತು ಗಂಟೆ ಆದ್ರೂ ಅಪ್ಪ ಕರೀಲಿಲ್ಲ. ಅಪ್ಪನಿಗೆ ಬೈಬೇಕು ಅಂತ ಹೇಳ್ಕೊಂಡು ಡೋರನ್ನ ಓಪನ್ ಮಾಡಿ ಹೊರಗಡೆ ಹೋಗ್ಬೇಕಾಗಿದ್ರೆ ಅಪ್ಪ ಸೋಫಾದಲ್ಲಿ ಮಲಗಿರ್ತಾರೆ.
ಎದೆ ಮೇಲೆ ಒಂದು ಪತ್ರ ಇರ್ತದೆ. ಇದೇನ್ ಕಾಗದ ಅಂತ ಹೇಳ್ಕೊಂಡು ಆ ಹುಡುಗಿ ಅದನ್ನ ಓದ್ಬೇಕಾಗಿದ್ರೆ ಅದ್ರಲ್ಲಿ ಅಪ್ಪ ಒಂದು ಲೆಟರ್ ಅನ್ನ ಮಗಳಿಗೆ ಬರೆದಿರ್ತಾರೆ. ಮಗು, ನೀನು ನನ್ನ ಹತ್ರ ಸುಮಾರು ನಾಲ್ಕು ತಿಂಗಳಿಂದ ಮೊಬೈಲ್, ಲ್ಯಾಪ್ಟಾಪ್ ಅದು ಇದು ಅಂತ ಹೇಳ್ಕೊಂಡೆಲ್ಲ ಹಣ ಕೇಳ್ತಾ ಇದ್ದಿ, ಆದ್ರೆ ಕ್ಷಮಿಸು, ನಿನ್ನ ಜೀವನವನ್ನ ರೂಪಿಸ್ಬೇಕು ಅಂತ ಹೇಳ್ಕೊಂಡು ನನಗೆ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಾನು ನೀನು ಮಾತು ಬಿಟ್ಟು ಅದೆಷ್ಟೋ ವರ್ಷ ಆಯ್ತು, ಮಾತಾಡ್ಬೇಕು ಅಂತ ಹೇಳಿ ತುಂಬಾ ಪ್ರಯತ್ನ ಪಟ್ಟೆ, ಬಟ್ ನನ್ನಿಂದ ಆಗ್ಲಿಲ್ಲ, ನೀನ್ ಮಾತನಾಡಿಸ್ಲಿಲ್ಲ. ದಯವಿಟ್ಟು ನನ್ನನ್ನ ಕ್ಷಮಿಸು, ನಿನಗೆ ಕೇಳಿದಂತಹ ಜೀವನವನ್ನ, ನೀನು ಬಯಸಿದಂತಹ ಜೀವನವನ್ನ ಕೊಡ್ಲಿಕ್ಕೆ ನನ್ನಿಂದ ಸಾಧ್ಯ ಆಗ್ಲಿಲ್ಲ. ಕಾರಣ ಇಷ್ಟೇ, ಐದು ವರ್ಷದ ಹಿಂದೆ ಸಣ್ಣದಾಗಿ ಎದೆನೋವು ಬರಬೇಕಾಗಿದ್ರೆ ಡಾಕ್ಟರ್ ಹತ್ರ ಹೋಗ್ಬೇಕಾಗಿದ್ರೆ ಹಾರ್ಟ್ ನಲ್ಲೊಂದು ಹೋಲಿದೆ ಅಂತ ಹೇಳಿದ್ರಾಯ್ತು. ಆದ್ರೆ ನನ್ನ ಮುಂದೆ ನಿನ್ನ ಭವಿಷ್ಯ ಇತ್ತು. ನನ್ನ ಹಾರ್ಟ್ ಹೋಲನ್ನ ಕರೆಕ್ಟ್ ಮಾಡಬೇಕು ಅಂತಾದ್ರೆ ಲ್ಯಾಕ್ಸ್ ಅಲ್ಲಿ ನನಗೆ ಹಣ ಬೇಕು. ಆದ್ರೆ ಅದೇ ಲ್ಯಾಕ್ಸ್ ಅಷ್ಟು ಹಣವನ್ನ ನಿನ್ನ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಿನ್ನ ಬದುಕು ಸುಗಮ ಆಗ್ತದೆ ಅಂತ ಅನ್ನಿಸ್ತು. ನನ್ನ ಬದುಕೋ ನಿನ್ನ ಬದುಕೋ ಅಂತ ಹೇಳ್ಕೊಂಡು ನನ್ನ ಎದುರುಗಡೆ ಎರಡು ಆಪ್ಷನ್ ಇರಬೇಕಾಗಿದ್ರೆ ನಾನ್ ಸತ್ರು ತೊಂದರೆ ಇಲ್ಲ, ನಿನ್ನನ್ನ ಬದುಕಿಸ್ಬೇಕು ಅಂತ ಹೇಳಿ ನನಗೆ ಆಲೋಚನೆ ಬಂತು. ಸೊ ನನ್ನ ಹತ್ರ ಇದ್ದಂತಹ ಎಲ್ಲ ಹಣದಿಂದ ನಿನ್ನ ಹೆಸರಿನಲ್ಲೊಂದು ಮನೆ ತೆಗೆಸಿದ್ದೇನೆ. ನಾನು ಸತ್ತ ನಂತರ ಆ ಮನೆಯಲ್ಲಿ ನೀನು ಆರಾಮದಲ್ಲಿ ಬದುಕಬಹುದು. ನಾನಿಲ್ಲ ಅಂತಾಗಬೇಕಾಗಿದ್ರೆ ನಿನ್ನ ಜೀವನಕ್ಕೊಂದು ಗುರಿ ಬೇಕಲ್ವಾ? ನಿನ್ನ ಹೆಸರಿನಲ್ಲಿ ಒಂದಷ್ಟು ಲಕ್ಷ ಎಫ್ ಡಿ ಇಟ್ಟಿದ್ದೇನೆ, ಪ್ರತಿ ತಿಂಗಳು ನಿನ್ನ ಜೀವನಕ್ಕೆ ಬೇಕಾದಂತಹ ಇಂಟ್ರೆಸ್ಟ್ ಅದರಲ್ಲಿ ಬರುತ್ತೆ. ನೀನು ಕೇಳಿದ್ದನ್ನ, ನೀನು ಬಯಸಿದ್ದನ್ನ ಕೊಡ್ಲಿಕ್ಕೆ ನನ್ನಿಂದ ಸಾಧ್ಯ ಆಗಲಿಲ್ಲ. ಆದರೆ ನಾಳೆ ದಿವಸ ನೀನು ಈ ಪತ್ರವನ್ನ ಓದಿದ ನಂತರ ನನ್ನ ಹತ್ರ ಮಾತನಾಡ್ತಿ ಅನ್ನುವಂತಹ ಭರವಸೆ ನನಗಿದೆ ಅಂತ ಹೇಳ್ಕೊಂಡು ಅಪ್ಪ ಪತ್ರ ಬರೀತಾರೆ. ಮಗಳು ಓದ್ತಾಳೆ. ಓದ್ತಾ ಇರ್ಬೇಕಾಗಿದ್ರೆ ಕಣ್ಣಂಚಿನಲ್ಲಿ ನೀರ್ ಹರಿದು ಬರುತ್ತೆ. ಅಪ್ಪ ನನ್ನ ಎಬ್ಬಿಸ್ತಾಳೆ. ಅಪ್ಪ ನನಗ್ ಸ್ಕೂಟಿ ಬೇಡ, ಅಪ್ಪ ನನಗ್ ಲ್ಯಾಪ್ಟಾಪ್ ಬೇಡ, ಅಪ್ಪ ನನಗೆ ಯಾವುದು ಬೇಡ, ಅಪ್ಪ ನನಗ್ ನೀನೇ ಬೇಕು ಅಂತ ಹೇಳ್ಕೊಂಡು ಎಬ್ಬಿಸ್ತಾಳೆ, ಎಬ್ಬಿಸ್ತಾಳೆ, ಎಬ್ಬಿಸ್ತಾಳೆ. ಆದ್ರೆ ಆ ಜೀವ ಹಿಂದಿನ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿತ್ತು. ಮಗು ಬೇಕು, ಮಗಳು ಬೇಕು, ಮಗಳಲ್ಲೇನೋ ಹೇಳಬೇಕು ಅಂತ ಹೇಳ್ಕೊಂಡು ಎದೆ ನೋವಾಗ್ತಾ ಇದೆ ಅಂತ ಹೇಳಲಿಕ್ಕೆ ಹಿಂದಿನ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಆ ಅಪ್ಪ ಬಾಗಿಲನ್ನ ಬಡೀತಾನೆ. ಎಲ್ಲವನ್ನ ಕೊಟ್ಟಂತಹ ಅಪ್ಪ ಸ್ಕೂಟಿ ಕೊಡ್ಲಿಲ್ಲ, ಮೊಬೈಲ್ ಕೊಡ್ಲಿಲ್ಲ ಅಂತ ಹೇಳ್ಕೊಂಡು ಮಗಳು ಡೋರನ್ನ ಓಪನ್ ಮಾಡ್ಲಿಲ್ಲ. ಅಪ್ಪ ಸತ್ತು ಹೋದ. ಸತ್ತು ಹೋದ ನಂತರ ಮಗಳಿಗೆ ಅನ್ನಿಸ್ತದೆ, ಸಾರಿ ಕೇಳ್ತಾ ಇದ್ದಿದ್ದಿದ್ರೆ ಅಪ್ಪ ಬದುಕ್ತಾ ಇದ್ರೇನು ಅಂತ. ಕಾಲ ಮೀರಿ ಹೋಗಿತ್ತು. ಅಮ್ಮ ನಮ್ಮನ್ನ ತುಂಬಾ ಪ್ರೀತಿಯಿಂದ ಸಾಕ್ತಾಳೆ. ಸಣ್ಣದಿರಬೇಕಾಗಿದ್ರೆ ತೊಟ್ಟಿಲಿನಲ್ಲಿ ನಾವು ಅಳಬೇಕಾಗಿದ್ರೆ ಪ್ರತಿ ಕ್ಷಣ ಹನ್ನೆರಡು ಗಂಟೆಗಳಲ್ಲಿ ಅಮ್ಮ ಎದೆ ಹಾಲು ಕೊಡ್ತಾ ಇದ್ಲು. ಒಂದು ಗಂಟೆಗಳಲ್ಲಿ ಅಯ್ಯೋ ಈ ಮಗು ನನ್ನ ನಿದ್ದೆಯನ್ನ ಹಾಳು ಮಾಡ್ತಾ ಇದೆ, ಡಿಸ್ಟರ್ಬ್ ಮಾಡ್ತಾ ಇದೆ, ಈ ಮಗುವಿಗೆ ನಾನು ಹಾಲು ಕೊಡುವುದಿಲ್ಲ ಅಂತ ಹೇಳಿ ಒಂದೇ ಒಂದ್ ದಿವಸ ನಮ್ಮಮ್ಮ ಹೇಳಲಿಲ್ಲ. ನಾವೇನ್ ಮಾಡ್ತೇವೆ?
ಕಾಲ್ ಮಾಡಿ, ಮಗು ನಿನ್ ಡಾಕ್ಟರ್ ಆಗಬೇಕು ಅಂತ ಹೇಳಿದ್ರೆ, ಅಮ್ಮ ಓದ್ಲಿಕ್ಕೆ ಎಷ್ಟು ಕಷ್ಟ ಉಂಟು ಗೊತ್ತುಂಟಾ, ನಿಂದೊಂದು ಡಾಕ್ಟರ್ ಅಂತೆ ಡಾಕ್ಟರ್. ಅಪ್ಪ ಎಂಜಿನಿಯರಿಂಗ್ ಮಾಡು ಅಂತ ಹೇಳಬೇಕಾಗಿದ್ರೆ, ಅಪ್ಪ ನಿನಗೆ ಓದ್ಲಿಕ್ಕೆ ಗೊತ್ತಿಲ್ಲ, ನಿನಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ನನಗೆ ಹೇಳಿಕೊಡ್ಲಿಕ್ಕೆ ಬರ್ತೀಯಾ ಅನ್ನುವಂತಹ ಮಾನಸಿಕತೆ. ವಿದ್ಯಾರ್ಥಿಗಳೇ, ಅಪ್ಪ ಅಮ್ಮನ ತ್ಯಾಗದ ಎದುರಿನಲ್ಲಿ ನಮ್ಮ ಬದುಕನ್ನ ನಾವು ಎಷ್ಟು ಎತ್ತರಕ್ಕೆ ಕಟ್ಟಿಕೊಂಡ್ರೂ ಕೂಡ ಅದು ಬಹಳ ಸಣ್ಣದೇ. ನಾವು ಹಾಸ್ಟೆಲ್ನಲ್ಲಿ ಬೆಡ್ ಮೇಲೆ ಮಲಗಿಕೊಂಡು ಎಂಜಿನಿಯರ್ ಆದಂತಹ ಕನಸು, ಡಾಕ್ಟರ್ ಆದಂತಹ ಕನಸು, ಒಳ್ಳೆ ಒಬ್ಬ ಟೀಚರ್ ಆದಂತಹ ಕನಸು, ಪೊಲಿಟಿಷಿಯನ್ ಆದಂತಹ ಕನಸು, ಹಾರ ತುರಾಯಿಗಳು ಸನ್ಮಾನಗಳು ಹಾಕಿಸಿಕೊಂಡಂತಹ ಕನಸು, ಇವೆಲ್ಲವನ್ನ ನಾವು ನಮ್ಮ ನಿದ್ದೆಯಲ್ಲಿ ಕಾಣಬೇಕಾಗಿದ್ರೆ ನಮ್ಮಪ್ಪ ಅಮ್ಮ ಮನೆಯಲ್ಲಿ ಕುತ್ಕೊಂಡು, ಬೆಡ್ ಮೇಲೆ ಕುತ್ಕೊಂಡು ನಾಳೆ ದಿವಸ ನಾನು ಎಷ್ಟು ದುಡಿಬೇಕು ಅಂತ ಹೆಂಡತಿಯಲ್ಲಿ ಮಾತಾಡ್ತಾ ಇರ್ತಾನೆ. ಅಮ್ಮ ನಿಮ್ಮ ಆರೋಗ್ಯವನ್ನ ನೋಡ್ಕೊಳ್ಳಿ ಅಂತ ಹೇಳ್ಕೊಂಡು ಅಪ್ಪನಿಗೆ ಉಪದೇಶವನ್ನ ಮಾಡ್ತಾ ಇರ್ತಾಳೆ. ಅಂತಹ ಅಪ್ಪ ಅಮ್ಮನನ್ನ ಪ್ರೀತಿಸುವಂತಹ, ಅಂತಹ ಅಪ್ಪ ಅಮ್ಮನನ್ನ ಗೌರವಿಸುವಂತಹ ವ್ಯಕ್ತಿತ್ವ, the last C of five C's, ಅಂತಹ ವ್ಯಕ್ತಿತ್ವವನ್ನ ನಾವು ಬೆಳೆಸಿಕೊಳ್ಳುತ್ತೇವೆ ಅಂತಾದರೆ ಅದಕ್ಕಿಂತ ದೊಡ್ಡ I I T engineering, ಅದಕ್ಕಿಂತ ದೊಡ್ಡ ಮೆಡಿಕಲ್ ಸೀಟ್ ಮತ್ಯಾವುದೂ ಕೂಡ ಇಲ್ಲ. ಬದುಕಲ್ಲಿ ನಾವೇನೇ ಆಗಲಿ, ಬದುಕಿನಲ್ಲಿ ನಾವೆಷ್ಟೇ ಎತ್ತರಕ್ಕೆ ಬೆಳೀಲಿ, ಆ ಎತ್ತರವನ್ನ ನಾವು ಏರ್ಬೇಕು ಅಂತಾದ್ರೆ the base, the foundation, ನಮ್ಮ ಪೇರೆಂಟ್ಸ್, ಅವರನ್ನ ಯಾವತ್ತಿಗೂ ಕೂಡ ಮರೆಯದೇ ಇರುವಂತಹ ವ್ಯಕ್ತಿತ್ವವನ್ನ ನಾವು ಬೆಳೆಸಿಕೊಳ್ಳಬೇಕು. ಅಂತಹ ವ್ಯಕ್ತಿತ್ವ ನಮ್ಮದಾಗ್ತದೆ ಅಂತಾದರೆ ನಮ್ಮಕ್ಕಿಂತ ದೊಡ್ಡ ಹೀರೋ ಮತ್ಯಾರೂ ಕೂಡ ಇಲ್ಲ.